ಹಲೋ, ನನ್ನ ಹೆಸರು ಬಂದು ಲೋಕೇಶ್ ಮೊದಲಿಯರ್ ಅಂತ ಅಂದ್ಬಿಟ್ಟು, ಆ, ಮಂಡ್ಯ ಜಿಲ್ಲಾ ಬಾಲಭವನ ಅಶೋಕ್ ನಗರದಲ್ಲಿ ಕರಾಟೆ ತರಬೇತಿ ನೀಡ್ತಾ ಇರ್ತೀನಿ ಒಂದು ಹನ್ನೆರಡು ಹದಿಮೂರು ವರ್ಷದಿಂದ. ಆ, ನಮ್ಮ ಸ್ಟೂಡೆಂಟು ಹಾಗೆ ನನ್ನ ಮಗನ ಮಗ ಆ, ವಿಷ್ಣು ಮೊದಲಿಯರ್ ಅಂತ ಅಂದ್ಬಿಟ್ಟು ಆ, ಫೆಬ್ರವರಿ ತಿಂಗಳಿನಲ್ಲಿ ಏನಿದೆ, ಫೆಬ್ರವರಿ ತಿಂಗಳಲ್ಲಿ ತಮಿಳ್ನಾಡಿನ ಫಿಸಿಕಲ್ ಯೂನಿವರ್ಸಿಟಿಯಲ್ಲಿ ಒಂದು world record, Guinness world record, ಮುಖ್ಯವಾಗಿ ಗಿನ್ನಿಸ್ ವರ್ಲ್ಡ್ ರೆಕಾರ್ಡ್ ಅನ್ನೋ ಒಂದು ಇವೆಂಟ್ಸ್ನ ಆರ್ಗನೈಸ್ ಮಾಡಿದ್ರು. ಆ ಆರ್ಗನೈಸ್ ಮಾಡಿದ ಒಂದು ಆ ಇವೆಂಟ್ನಲ್ಲಿ ನಾನು ಮತ್ತು ನನ್ನ ಮಗ ಇಬ್ಬರು ಕೂಡ ಭಾಗವಹಿಸಿ ಸತತ ಆ, ಮೂವತ್ತೈದು ನಿಮಿಷಗಳ ಕಾಲ ನಾನ್ ಸ್ಟಾಪ್ ಮೂವತ್ತೈದು ನಿಮಿಷಗಳ ಪಂಚ್ ಮತ್ತು ಕಿಕ್ಕು ಮತ್ತು ಬ್ಲಾಕ್ ಇದೇ ಇದೇ ಈ ಥರ ಈ ಥರ ಏನಿದೆ ಅದನ್ನೆಲ್ಲ ಪ್ರದರ್ಶನ ಮಾಡಿ ಸತತ ಮೂವತ್ತೈದು ನಿಮಿಷಗಳ ಕಾಲ ಪ್ರದರ್ಶನ ಮಾಡಿ. ಇದೊಂದು ಗ್ರೂಪ್ ಇವೆಂಟ್ ಇದು. ಓಕೆ, ಸುಮಾರು ನಮ್ಮ ಭಾರತ ದೇಶದಿಂದ ನಾಲ್ಕು ಸಾವಿರ ನಾಲ್ಕು ನಾಲ್ಕೂವರೆ ಸಾವಿರ ಜನದಷ್ಟು ಪಾರ್ಟಿಸಿಪೇಷನ್ ಮಾಡಿದರು. ಅದರಲ್ಲಿ ಬಂದು ಎರಡು ಸಾವಿರದ ಒಂಬೈನೂರ ತೊಂಬತ್ತಾರು ಜನಕ್ಕೆ ಮಾತ್ರ ಇದು ಸರ್ಟಿಫೈಡ್ ಮತ್ತು ಮೆಡಲ್ಲು. ಇದೆಲ್ಲ ಬಂದು ಲಂಡನ್ನಿಂದ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಿಂದನೇ ಪ್ರೂಫ್ ಆಗಿ ಬಂದಿರುತ್ತೆ ಇದು. ಈ ಒಂದನ್ನ ಏನು ಒಂದು ದಾಖಲೆ ಮಾಡಿದ್ದೀವಿ, ಇದನ್ನ ಬರೀ ವೆರಿಫಿಕೇಷನ್ಗೆ ನನಗೆ ನಾಲ್ಕು ತಿಂಗಳು ತೊಗೊಂಡಿದ್ದಾರೆ ಗಿನ್ನಿಸ್ ವರ್ಲ್ಡಿಂದ. ಓಕೆ, ಫೆಬ್ರವರಿಯಿಂದ ಇಲ್ಲಿ ತನಕ ನಮಗೆ ಅದು ವೆರಿಫಿಕೇಷನ್ ಆಗಿ ಈಗ ಮೊನ್ನೆ ಮೊನ್ನೆ ಒಂದು ವಾರದ ಹಿಂದೆ ನಮಗೆ ಮೆಡಲ್ಸು ಮತ್ತು ಸರ್ಟಿಫಿಕೇಟ್ಸು ನಮ್ಮ ಕೈ ಸೇರಿದೆ. ಆ, ಬಾ ನಮ್ಮ ಕರ್ನಾಟಕದಲ್ಲಿ ಏನಿದ್ದೀವಿ, ಆಲ್ಮೋಸ್ಟ್ ಇವಾಗ ನಾವು ಕರ್ನಾಟಕದಲ್ಲಿ ಒಂದು ಆರರಿಂದ ಏಳು ಜನಕ್ಕೆ ಬಂದಿರ್ಬೋದು I think ನನ್ನ ಪ್ರಕಾರ. ಆ, ಅದು ಹಂಗಿದೆ. ಇಷ್ಟು ಹೇಳಲು ನಾನು ಇಚ್ಛಿಸ್ತೀನಿ. ಏನಾದ್ರು ಕ್ವಶನ್ ಕೇಳಿ. ಆ, ಇಲ್ಲಿ ಬಂದು ಅವ್ರ ತಾಯಿಯವರು ಶಿವರಂಜಿನಿ ಬಿ ಅಂತವರು. ಓಕೆ, ವಿಷ್ಣು ಮೊದಲಿಯಾರ್ ಎಲ್ ಪಾರ್ಟಿಸಿಪೇಷನ್ಸು, ಲೋಕೇಶ್ ಮೊದಲಿಯಾರು ತರಬೇತುದಾರರು ಅವ್ರ ತಂದೆ ನಾನು. ಓಕೆ, ಬಸವ ಅಂತ ಬಸವ ಬಸವ ಸಾಗರ್ ಅಂತ ಅಂದ್ಬಿಟ್ಟು ಕೋಚ್, ಕರಾಟೆ ಕೋಚ್ ಅವರು ಕೂಡ, ಅಸೋಸಿಯೇಷನ್ ಮೆಂಬರು ಕುಮಾರ್ ಅಂತ ಅಂದ್ಬಿಟ್ಟು.
ಎಷ್ಟು ಜನ ಅವರೇ ಸರ್ ಸ್ಟೂಡೆಂಟ್ ನಿಮ್ದು ಇದರಲ್ಲಿ?
ನಮ್ಮ ಕರಾಟೆ ಶಾಲೆಯಲ್ಲಿ ಒಂದು ನಲವತ್ತು ಜನ ಮಕ್ಕಳು ಇರ್ತಾರೆ ಸರ್.
ಹಾಂ, ಈ ಥರ ಎಷ್ಟು ಜನ ಬೇರೆ ಬೇರೆ?
ಲಾಸ್ಟು ಒಂದು ಎರಡು ಮೂರು ವರ್ಷದಿಂದ ಒಂದು ದಾಖಲೆ ಮಾಡಿಸಿದ್ವಿ, ನೋಬಲ್ ವರ್ಲ್ಡ್ ರೆಕಾರ್ಡ್ ಅಂತ. ಇಬ್ಬರು ಗರ್ಲ್ಸ್ ಮಾಡಿಸಿದ್ವಿ ಆ್ಯಕ್ಚುಲಿ. ಒಂದು ಫೋರ್ಟೀನ್ ಇಯರ್ಸ್ ಗರ್ಲ್, ಒಂದು six or seven years girl, ಎರಡು ಒಂದು ನೋಬಲ್ ವರ್ಲ್ಡ್ ರೆಕಾರ್ಡ್ ಆಲ್ರೆಡಿ ಆಗಿತ್ತು. ಮತ್ತು ಇವರು ಬಂದು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಎಲ್ಲ ಆಗಿದ್ದಾರೆ. ಮಲೇಷ್ಯಾ ಎಲ್ಲ ಗೋಲ್ಡ್ ಮೆಡಲಿಸ್ಟ್ ಅಲ್ಲೂ. ಹನ್ನೆರಡು ವರ್ಷದಿಂದ ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ ಸರ್ ನಮ್ಮಲ್ಲಿ.
ಮತ್ತು ಈಗ ನಿಮಗೆ
ಮಾಡಿ ಫೆಬ್ರವರಿಲಿ ಆಗಿದ್ದು ಕನ್ಫರ್ಮ್ ಆದ್ಮೇಲೆ ಪ್ರೆಸ್ ಮೀಟ್ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇರೋದು ಸರ್.
ಅದು ಬಂದ್ಮೇಲೆನೆ ಇವಾಗ ಪ್ರೆಸ್ ಮೀಟ್ ಕರ್ದಿರೋದು.
ಅದನ್ನ ಇಟ್ಕೊಂಡು ತೋರಿಸಿ, ಸರ್ಟಿಫಿಕೇಟ್ ಕಾಣಿಸೋಂತ.
ಹಾಕ್ಸ್ತೀನಿ ಸರ್, ಒಂದು ನಿಮಿಷ.
ಬೇಡ.
ಓಕೆ.
ನನಗೆ ಸರ್ಟಿಫಿಕೇಟ್ ಮೇಲೆ.
ಅಲ್ಲ, ನೀವೊಂದು ಸರ್ಟಿಫಿಕೇಟ್
ಸರಿ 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 ಸರಿ, ಈ ಕಡೆ ತಾಯಿ ಹಿಡ್ಕೊಂಡು.
ನೀವು ಹಾಕೊಳ್ಳಿ, ಇರಲಿ.
ಈ ಕಡೆ.